ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಾನು ಮಾನಸ ಮಾತಾಡ್ತಿದ್ದೀನಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ. ಇದೇ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋಸ್ನ ನೋಡ್ತಿದ್ದೀರಾ, ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿಗ ಏನಂತ ಹೇಳಿದ್ರೆ, ಆ ಕಡ್ಡಿ ಎತ್ಕಳಿಯತೆ. ಏನಂತ ಹೇಳಿದ್ರೆ, ದೇವಸ್ಥಾನಕ್ಕೆ ಹೋಗ್ಬೇಕು ಅಂದ್ಕೊಂಡು ಹೋಗ್ತಾ ಇದ್ದೀನಿ. ನಮ್ಮ ಮನೆಯಿಂದ, ಅಂದರೆ ಇಲ್ಲಿಂದ ನಾನು ಒಬ್ಬಳೇ ಹೋಗ್ತಿದ್ದೀನಿ. ಅಲ್ಲಿ ನಮ್ಮ ಮಮ್ಮಿ ಬಂದು ಜಾಯಿನ್ ಆಗ್ತಾರೆ. ಇವಾಗ ನಮ್ಮೂರು ಬಸ್ ಸ್ಟ್ಯಾಂಡ್ಗೆ, ಅಂದರೆ ನಮ್ಮ ಮಮ್ಮಿ ಊರು ಬಸ್ ಸ್ಟ್ಯಾಂಡ್ಗೆ ಹೋಗ್ತಾ ಇದ್ದೀನಿ. ಬಸ್ ಸ್ಟ್ಯಾಂಡ್ಗೆ ನನ್ನ ಹಸ್ಬೆಂಡ್ ಕೈನಲ್ಲೇ ಬಿಡಿಸ್ಕೊತೀನಿ. ಬಾಯ್ ಅತ್ತೆ, ಸಂಜೆ ಬರ್ತೀನಿ, ಇಲ್ಲಾಂದರೆ ಬೆಳಿಗ್ಗೆ ಬರ್ತೀನಿ. ಸಾಂಬಾರು ಮಾತ್ರ ಮಾಡಿರ್ತೀವಿ.
ಏಯ್, ಸ್ಟಾಪ್ ಮಾಡ್ಬಿಟ್ಟು ಬಾ ಬೇಗ.
ಇಟ್ಕೋ ಇದನ್ನು.
ಇಲ್ಲೇ ಇಡ್ತೀರಲ್ಲ, ಎಲ್ಲ ಮಡಿಕೊಂಡ್ ಮುಂಚೆ.
ಹಾಂ ಆತೆ, ಬಾಯ್. ಮತ್ತು ನಮ್ಮೂರು ಬಸ್ ಸ್ಟ್ಯಾಂಡಲ್ಲಿ ನಾನು ಸಿಗ್ತೀನಿ ಆಯಿತಾ? ಇಲ್ಲಿ ಊರೊಳಗಡೆ ಇಟ್ಕೊಂಡು ಹೋದ್ರೆ ಚೆನ್ನಾಗಿರಲ್ಲ.
ಇದು ಬಂದು ನರಸೀಪುರ ಬಸ್ ಸ್ಟ್ಯಾಂಡು. ನರಸೀಪುರದಲ್ಲಿ ನಾವೇ ನಮ್ಮ ಮನೆಗಳಿಂದನೇ ನಾಷ್ಟ ತೊಗೊಬಂದಿದ್ವಿ. ನಾವು ಬಿಳಿಗಿರಿ ಬೆಟ್ಟಕ್ಕೆ ಹೋಗ್ಬೇಕಂದ್ರೆ ತುಂಬ ಟೈಮ್ ಆಗುತ್ತಲ್ವ, ಹಸ್ಕೊಂಡು ಹೋಗೋದಕ್ಕಾಗಲ್ಲ. ಬೆಳಗ್ಗೆ 7 ಗಂಟೆಗೇ ನಾವು ಮನೆ ಬಿಟ್ಟಿರೋದು. ಆ ಕಾರಣದಿಂದ ಎಲ್ಲರೂ ಅವ್ರವ್ರ ಮನೆಯಿಂದನೇ ನಾಷ್ಟ ತೊಗೊಬಂದು ಅಲ್ಲೇ ತಿಂದ್ಕೊಂಡು ನೆಕ್ಸ್ಟು ಬಸ್ ಹತ್ಕೊಂಡು ನಾವು ಇವಾಗ ಯಳಂದೂರು ಬಸ್ ಸ್ಟ್ಯಾಂಡಲ್ಲಿ ಬಂದಿದ್ದೀವಿ. ಯಳಂದೂರು ಬಸ್ ಸ್ಟ್ಯಾಂಡಲ್ಲಿ ಬಿಳಿಗಿರಿ ಬೆಟ್ಟಕ್ಕೆ ಬೇಜಾನ್ ಬಸ್ಗಳಿರುತ್ತೆ. ಆದರೆ ಇನ್ನೂ ಬಸ್ ಬಂದಿರಲಿಲ್ಲ. ಅದ್ರ ಸಲುವಾಗಿ ನಾವೆಲ್ಲ ಮಾತಾಡ್ತಾ ನಿಂತಿದ್ದೀವಿ. ಇವರಿಷ್ಟು ಜನ ನಮ್ಮೂರಿನವರು, ನಮ್ಮ ಮಮ್ಮಿ ಊರಿನವರು. ಅಲ್ಲಿ ಬ್ಲಾಕ್ ಕಲರ್ ಚೂಡಿದಾರ್ ಕಾಣಿಸ್ತಿದ್ದಾರಲ್ವ, ಅವ್ರು ನಮಗೆ ಬಸ್ಸಲ್ಲಿ ಪರಿಚಯ ಆಗಿದ್ದು. ನಾವು ಬಿಳಿಗಿರಿ ಬೆಟ್ಟಕ್ಕೆ ಹೋಗ್ತಿದ್ದೀವಿ ಅಂದ ತಕ್ಷಣ ನಾನು ಬರ್ತೀನಿ ಅಂತ ಹೇಳಿ ಅವ್ರು ನಮ್ಮ ಜೊತೆ ಜಾಯ್ನ್ ಆದರು. ಸರಿ ಬನ್ನಿ ಅಂತ ಅಂದ್ಬಿಟ್ಟು ಅವರು ನಾವೆಲ್ಲ ಹೊರಟಿದ್ವಿ. ಇವಾಗ ನಾವು ಬಸ್ ಸ್ಟ್ಯಾಂಡಲ್ಲಿ ವೆಯ್ಟ್ ಮಾಡ್ತಾ ಇದ್ದೀವಿ ಬಸ್ಗೋಸ್ಕರ.
ನಾವಿವಾಗ ಎಲ್ಲೋಯ್ತಿದ್ವಿ ಅಂತ ಹೇಳಿದ್ರೆ ಬಿಳಿ ರಂಗ ಸ್ವಾಮಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ, ಬಿಳಿಗಿರಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಇವಾಗ ಸದ್ಯಕ್ಕೆ ಯಳಂದೂರು ಬಸ್ ಸ್ಟ್ಯಾಂಡಲ್ಲಿ ಇದ್ದೀವಿ. ಇಲ್ಲಿಂದ ಸ್ವಲ್ಪ ದೂರ ಆಗುತ್ತೆ. ಬಸ್ ಇನ್ನ ಬಂದಿಲ್ಲ, ಬಸ್ ಬರೋದಕ್ಕೋಸ್ಕರ ವೆಯ್ಟಿಂಗ್ ಮಾಡ್ತಾ ಇದ್ದೀವಿ. ಇಷ್ಟು ಜನ.
ನಾವು ಹತ್ತಿರಬೇಕಾದ್ರೆ ಬಸ್ಸು ತುಂಬ ಅಂದರೆ ತುಂಬ ಫ್ರೀಯಾಗಿತ್ತು. ಆದರೆ ನಾವು ಹತ್ತಿ ಒಂದು ಸ್ವಲ್ಪ ಹೊತ್ತಿಗೆ ಫುಲ್ ರಶ್ ಆಗಿಬಿಡ್ತು ಬಸ್ಸು. ಪಾಪ ಈ ಪಾಪು ಮಮ್ಮಿಗೆ ಸೀಟ್ ಸಿಕ್ಕಿರಲಿಲ್ಲ. ಅವರು ಪಾಪು ಎತ್ಕೊಂಡು ನಿಂತ್ಕೊಳ್ಳೋದಕ್ಕಾಗಲ್ವಲ್ಲ, ಅದಕ್ಕೆ ನಾನೇ ಕುಣಿಸ್ಕೊತೀನಿ ಅಂತ ಹೇಳಿ ಪಾಪುನ ಕೂಡಿಸ್ಕೊಂಡಿದ್ದೀನಿ. ಪಾಪು ತಿಂಡಿ ತಿಂತಾ ಇದ್ಲು ಆಯಿತಾ. ನಾನು ಕೇಳಿದ್ರೆ ಪಾಪ ಕೊಡ್ತಾ ಇದ್ಲು. ಅವಳ ಹೆಸರು ಬಂದರು ಶ್ರೇಷ್ಠ ಅಂತ ಹೇಳಿ. ತುಂಬ ಚೆನ್ನಾಗಿ ಮಾತಾಡ್ಕೊ ಕೂತಿದ್ಲು. ಹಾಗೆ ನಿದ್ದೆ ಬಂದು ಕೂಡ ಮಲ್ಕೊಬಿಟ್ಟಿದ್ಲು. ನಾನು ಮಲ್ಕೊಬಿಟ್ಟಿದ್ದೆ. ತುಂಬ ಅಂದರೆ ತುಂಬ ದೂರ ಇರುತ್ತಲ್ವ ಯಳಂದೂರಿಂದ, ಅದಕ್ಕೆ. ಮತ್ತು ಇದು ಬಸ್ ಸ್ಟ್ಯಾಂಡು. ಇಲ್ಲಿಂದ ಸುಮಾರು 1-1.5 ಕಿಲೋಮೀಟ್ರಷ್ಟು ದೂರ ನಡ್ಕೊಂಡು ಹೋಗಬೇಕು. ನಡೆಯೋದಕ್ಕಾಗಲ್ಲ ಅಂತ ಹೇಳಿದ್ರೆ ಅಲ್ಲಿ ಸಾಕಷ್ಟು ಆಟೋಗಳು ಮತ್ತು ಟೆಂಪೋಗಳೆಲ್ಲ ಐತೆ, ಅದರಲ್ಲೂ ಕೂಡ ಹೋಗಬಹುದು. ಅಂದರೆ ಗಮನ ಕೊಟ್ಕೊಂಡು ರೋಡಲ್ಲಿ ಎಚ್ಚರಿಕೆಯಿಂದ ಹೋಗ್ಬೇಕು. ಯಾಕಂತ ಹೇಳಿದ್ರೆ ಬಸ್ಸು, ಕಾರು, ಆಟೋ ಆ ಥರದ್ದೆಲ್ಲ ಓಡಾಡ್ತಿರುತ್ತಲ್ವ, ಹೀಗೆ ಫೋಟೋ ತಗೋತೀವಿ ಅದು ಇದು ಅಂದ್ಕೊಂಡು ಹೋದರೆ ಸ್ವಲ್ಪ ಕಷ್ಟ ಅನಿಸುತ್ತೆ. ಅಂದರೆ ನಾವು ಸೈಡಿಗೆ ನಿಂತ್ಕೊಂಡು ಮಾಡ್ತಿದ್ದೀವಿಪ್ಪ. ಚೆನ್ನಾಗಿರುತ್ತೆ. ಅಂದರೆ ನಾವು ಇನ್ನೊಬ್ಬರು ಬರಬೇಕಿತ್ತು, ಅವ್ರನ್ನ ನೋಡಾಡ್ತಾ ಇದ್ವಿ. ನಾವಿಷ್ಟು ಜನನೂ ಆರಾಮ್ಸೆ ನಡ್ಕೊಂಡೇ ಹೋದ್ವಿ. ನಾವು ಯಾವುದೇ ಟೆಂಪೋ ಆಟೋದಲ್ಲಿ ಏನೂ ಹೋಗಲಿಲ್ಲ. ನಡ್ಕೊಂಡೇ 1 ಕಿಲೋಮೀಟ್ರ್ ತಾನೇ ಅಂತ ಹೇಳಿ ನಡ್ಕೊಂಡೇ ಹೊರಟ್ವಿ. ತುಂಬ ಚೆನ್ನಾಗೈತೆ. ಎಷ್ಟು ಗಾಳಿ ಬರ್ತಾ ಐತೆ ಅಂತ ಹೇಳಿದ್ರೆ, ಇದು ಬಸ್ಸಲ್ಲೇ ತೊಗೊಂಡಿರೋದು. ನಾನು ಹೇಳಿದೆ ಅಲ್ವಾ ರಶ್ ಆಯಿತು ಒಂದು ಸ್ವಲ್ಪ ದೂರ ಬಂದಮೇಲೆ ಅಂತ ಹೇಳಿ. ಅದು ಹುಲಿ ವಲಯ ಸ್ಥಳದ ಹತ್ರ ತುಂಬ ರಶ್ ಆದರು. ಇಲ್ಲಿಂದ ನಾವು ನಡ್ಕೊಂಡು ಹೋಗ್ತಾ ಇರುವಂತಹ ಪ್ಲೇಸ್ ಇದು. ನಡ್ಕೊಂಡು ಹೋಗ್ಬೇಕಾದ್ರೆ ಎಲ್ಲ ಬೆಟ್ಟ ಗುಡ್ಡಗಳೆಲ್ಲ ತುಂಬ ಅಂದರೆ ತುಂಬ ಚೆನ್ನಾಗೈತೆ. ಮತ್ತು ಅಷ್ಟೇ ಗಾಳಿ ಬಡಿತನೂ ಕೂಡ ಐತೆ. ಎಷ್ಟೊಂದು ಗಾಳಿ ಅಂತ ಹೇಳಿದ್ರೆ, ಹಾಗೆ ನಮ್ಮನ್ನೇ ಗಾಳಿ ಬಡಿತ ನಾವು ಮೇಲ್ಗಡೆ ಬೆಟ್ಟ ಹತ್ತುತ್ತಿದ್ದೀವಿ ಅಂತ ಹೇಳಿದ್ರೆ ಗಾಳಿ ಬಡಿತದಿಂದನೇ ಅರ್ಧ ಹಿಂದೆ ತಳ್ಳಿದಂಗೆ ಆಗುತ್ತೆ ನಮಗೆ, ಅಷ್ಟು ಗಾಳಿ ಬಡಿತ. ಆಮೇಲೆ ಎಷ್ಟೊಂದು ಅಂದರೆ ವೇಲ್ಗಳಾಗಿರ್ಬೋದು, ಕವರ್ಗಳಾಗಿರ್ಬೋದು, ಅದೆಲ್ಲ ಅಂದರೆ ದೇವ್ರ ಸಾಮಾನು ನಾವು ಮನೆಯಿಂದನೇ ತೊಗೊಂಡೋಗ್ತೀವಿ ಅಂದರೆ ಅದೆಲ್ಲ ತೂರುತ್ತೆ, ಅಷ್ಟು ಗಾಳಿ ಬಡಿತ. ಮತ್ತು ಹಪ್ಪು ಈ ಕಡೆಯಿಂದ ಹೋಗ್ಬೇಕಾದ್ರೆ ತುಂಬ ಅಂದರೆ ತುಂಬ ಅಪ್ಪು, ಹತ್ತೋದಕ್ಕೆ ಕಷ್ಟ ಅಂತ ಅನಿಸುತ್ತೆ, ಆಗೋದೇ ಇಲ್ಲ ಹತ್ತೋದಕ್ಕೆ.
ನಾವ್ ಒಂದಷ್ಟು ದೂರ ಚೆನ್ನಾಗಿ ನಡಿಬೋದು ಆಗ್ಲೇ. ಅಯ್ಯಪ್ಪ ಅನ್ನೋಂಗ ಆಯ್ತಿದೆ ಅಪ್ಪು.
ತುಂಬ ಚೆನ್ನಾಗೈತೆ. ಮತ್ತು ನೀವು ಯಾರೆಲ್ಲ ಬಿಳಿಗಿರಿ ಬೆಟ್ಟನ ನೋಡಿದ್ದೀರಾ ನನಗೆ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿಪ್ಪ. ನಾನು ನೀವು ನೋಡಿದ್ದೀರಾ ಅನ್ನೋ ಥರ ತಿಳ್ಕೊತೀನಿ. ಮತ್ತು ನಾನು ಈ ಬಿಳಿಗಿರಿ ಬೆಟ್ಟಗೆ ಒಂದು 3ರಿಂದ 4 ಸಲ ಹೋಗಿದ್ದೀನಿ ಅಷ್ಟೇ, ಅದ್ರ ಮೇಲೆ ಹೋಗಿಲ್ಲ. ಒಂದು ಸಲ ಸ್ಕೂಲಲ್ಲಿ ಹೋಗಿದ್ದೆ, ಇನ್ನೆರಡು ಸಲ ಹಿಂಗೆ ಟ್ರಿಪ್ಪಲ್ಲಿ ಹೋಗಿದ್ದೀನಿ ಅಷ್ಟೇ, ಜಾಸ್ತಿ ಏನೂ ಹೋಗಿಲ್ಲ. ನೋಡ್ತಾ ಇರ್ಬೋದು ಗಾಳಿ ಬರ್ತಾ ಎಷ್ಟೊಂದಿದೆ ಅಂತ. ಇವಾಗ ಗೊತ್ತಾಗಿಲ್ಲ ಅಂದ್ರೂ ನೆಕ್ಸ್ಟು ಜನಗಳು ಸಿಗ್ತಾರಲ್ವ, ಅವಾಗ ನಿಮಗೆ ಗೊತ್ತಾಗುತ್ತೆ. ಮತ್ತು ಇಬ್ನಿ, ಈಗ ಈ ಮಳೆ ಇರೋದ್ರಿಂದ ಎಷ್ಟು ಇಬ್ನಿ ಅಂತ ಹೇಳಿದ್ರೆ, ಮತ್ತು ಅಷ್ಟೇ ಮೋಡ ಕವಿದಂತಹ ವಾತಾವರಣ ಐತೆ. ಶೀತ ಗಾಳಿ ಮತ್ತು ನನಗೆ ಶೀತ ಆಗೋದಿಲ್ಲ ಅನ್ನೋರೆಲ್ಲ ಇಂಥ ಟೈಮ್ಗಳಲ್ಲಿ ಹೋಗ್ದೇ ಇರೋದೇ ಒಳ್ಳೆಯದು. ನೋಡ್ತಾ ಇರ್ಬೋದು ಗಾಳಿ ಎಷ್ಟೊಂದಿದೆ ಅಂತ ಹೇಳಿ.
ವೇಲ್ ತೂರ್ಕೊಂಡು ಹೋದವರು ಕೂಡ ಇದ್ದಾರೆ. ಮತ್ತು ಏನು ಕೂದಲು ಹಾರಾಡ್ತಾ ಇರೋದನ್ನು ನೋಡಬಹುದು. ಹಿಂಗೆ ಕಾಣಿಸ್ತಾ ಇತ್ತು ಬೆಟ್ಟದಲ್ಲಿ. ಅಲ್ಲಿ ಫೋಟೋ ಶೂಟ್ನು ಕೂಡ ಅಷ್ಟೇ ಚೆನ್ನಾಗಿ ಮಾಡಿಸ್ಕೊತಾ ಇದ್ರು. ಅವರೇ ಕ್ಯಾಮ್ರಾ ತೊಗೊಬಂದು ಫೋಟೋ ಶೂಟ್ ಮಾಡಿಸ್ಕೊಂಡವರು ಕೂಡ ಇದ್ದರು. ಹಾಗೆ ಅಲ್ಲಿ ಮೇಲ್ಗಡೆ ಬೆಟ್ಟದ ಹತ್ರ ಅಂದರೆ ದೇವಸ್ಥಾನದ ಸನ್ನಿಧಿ ಹತ್ರನೂ ಕೂಡ ಕಾರ್ ಪಾರ್ಕಿಂಗ್ ಎಲ್ಲ ಜಾಗ ಐತೆ. ಅಂದರೆ ನೀವು ಇಷ್ಟು ಟಿಕೆಟ್ ಅಂತ ಕೊಟ್ಟು ಪೇ ಮಾಡಿ ಆನಂತರ ಅಲ್ಲಿ ಕಾರ್ ಪಾರ್ಕಿಂಗ್ ಮಾಡಬಹುದು. ಆಮೇಲೆ ವಾಶ್ರೂಮ್ ಸೌಕರ್ಯನೂ ಕೂಡ ಕೆಳಗಡೆ ಐತೆ. ಮೆಟ್ಲು ಹತ್ಕೊಂಡು ಹೋಗೋಕ್ಕಿಂತ ಮುಂಚೆ ಈ ಕಡೆ ಲೆಫ್ಟ್ ಸೈಡ್ ಆದಂಗೆ ಇದೆ. ಮತ್ತು ನಾವು ಪೂಜೆ ಸಾಮಾನನ್ನ ತಗೊಂಡು ಹೋಗಬೇಕು ಅಂತಂದರೆ ಅಲ್ಲೇ ಬಾಗ್ಲತ್ರನೇ ಪೂಜೆ ಸಾಮಾನು ಕೂಡ ಸಿಗುತ್ತೆ. ಹಾಗೆ ಧೂಪ ಹಾಕ್ತೀವಿ ಅಂದರೆ ಧೂಪನೂ ಕೂಡ ಅಲ್ಲೇ ಮಾರ್ತಾರೆ. ಇದು ಎಂಟ್ರೆನ್ಸಲ್ಲಿ ಮೆಟ್ಲು ಹತ್ಕೊಂಡು ಬರಬೇಕು ಒಳಗಡೆ. ಇದು ನಾವು ದೇವಸ್ಥಾನಕ್ಕೆ ಕ್ಯೂ ನಿಂತಿದ್ವಿ ಅಲ್ವಾ, ಆವಾಗ ತಗೊಂಡಿರುವಂಥದ್ದು ವಿಡಿಯೋ. ದೇವಸ್ಥಾನನೂ ಅಷ್ಟೇ ತುಂಬ ಅಂದರೆ ತುಂಬ ವಿಶಾಲವಾಗೈತೆ. ಇದೂ ಕೂಡ ಎಂಟ್ರೆನ್ಸು. ಸಾರಿ, ವಿಡಿಯೋ ಅಲ್ಲಿ ಇಲ್ಲಿ ಸ್ಕಿಪ್ ಆಗಿದೆ. ಇಲ್ಲಿ ನಮಗೆ ಎಲ್ಲ ಥರದ ಪೂಜೆ ಸಾಮಾನು ಕೂಡ ಸಿಗುತ್ತೆ. ಅಂದರೆ ಹಣ್ಣು, ಕಾಯಿ, ಕರ್ಪೂರ, ಗಂಧದ ಕಡ್ಡಿ, ಹೂವು ಎಲ್ಲ ಸಿಗುತ್ತೆ. ನಾವು ಎಷ್ಟು ಸಾಮಾನು ತಗೋತೀವಿ ಅದ್ರ ಮೇಲೆ ರೈಟ್ ಕೂಡ ಡಿಪೆಂಡ್ ಆಗಿರುತ್ತೆ. ಇದು ಬಾಗಿಲು, ಬಾಗ್ಲತ್ರ ನಮಸ್ಕಾರ ಮಾಡೋರು ನಮಸ್ಕಾರ ಮಾಡ್ಕೊಂಡು ಹೋಗ್ತಾರೆ. ಎಂಟ್ರೆನ್ಸಲ್ಲಿ ಈ ಥರ ಇದೆ. ಹಿಂಗೆ ಹೋಗಿ ನಾವು ಬಲಗಡೆ ತಿರುಗ್ತಿದ್ದೀವಿ ಅಂತ ಹೇಳಿದರೆ ಅಲ್ಲೇ ಕಾಯಿ ಒಡೆಸುವಂಥದ್ದು ಇದೆ. ಕಾಯಿ ಅವರೇ ಕೂಗ್ತಾರೆ, ಇಲ್ಲಿ ಕಾಯಿ ಒಡ್ಕೊಡ್ತೀವಿ ತಗೊಬನ್ನಿ ಅಂತ ಹೇಳಿ. ಇದು ಒಂದು ಕಾಯಿಗೆ ಇಷ್ಟು ಅಂತ ಅಮೌಂಟ್ ಇರುತ್ತೆ, ಅಷ್ಟನ್ನು ಪೇ ಮಾಡಿ ನಾವು ಅಂದರೆ ಕಾಯಿ ಒಡೆಸ್ಕೊಬೇಕು. ಮತ್ತು ನಮಗೆ ಅವ್ರು ಏನಂತ ಹೇಳಿದ್ರೆ, ಎಳ್ನೀರನ್ನ ನಾವು ವಾಟ್ರ್ ಕ್ಯಾನಲ್ಲಿ ಬಿಡಿಸ್ಕೋತೀವಿ ಅಂದರೆ ಕೊಡೋದಿಲ್ಲ. ಅದೇ ಎಳ್ನೀರ್ದು ಬಾಟಲ್ ಇರುತ್ತಲ್ಲ, ಅದನ್ನೇ ತೊಗೊಂಡೋದ್ರೆ ಮಾತ್ರ ಅವ್ರು ಬಿಟ್ಕೊಡೋದು. ಬೇರೆ ಯಾವುದೇ ರೀತಿ ಬಾಟಲ್ ತೊಗೊಂಡೋಗ್ತೀವಿ ಅಂದ್ರೂ ಅವರು ಬಿಟ್ಕೊಡೋದಿಲ್ಲ. ಅಂದರೆ ಇಲ್ಲ ನಾವು ಕೊಡೋದಿಲ್ಲ ಅಂತೇಳಿ ಕೊಡೋದೇ ಇಲ್ಲ. ಆದಷ್ಟು ಎಳ್ನೀರು ಬಾಟಲ್ನೇ ತೊಗೊಂಡೋಗಿ. ನೆಕ್ಸ್ಟು ಇದು ದೇವ್ರ ದರ್ಶನ ಮಾಡ್ಕೊಂಡು ಹೊರಗಡೆ ಬರಬೇಕಾದ್ರೆ ಮಾಡಿರುವಂಥ ಬರೋ ಗೇಟ್ ಅದು. ಇಲ್ಲಿ ಫೋಟೋಶೂಟ್ ಮಾಡಿಸ್ಕೊಳ್ಳೋರು ಮಾಡಿಸ್ಕೊತಿದ್ದಾರೆ. ನಾವು ಇನ್ನೂ ದೇವ್ರ ದರ್ಶನಕ್ಕೆ ಹೋಗಿಲ್ಲ. ನೋಡ್ತಾ ಇರ್ಬೋದು ದೇವರು ಎಷ್ಟು ವಿಶಾಲವಾಗೈತೆ ಅಂತ ಹೇಳಿ, ದೇವಸ್ಥಾನ ಎಷ್ಟು ವಿಶಾಲವಾಗಿದೆ ಅಂತ ನೋಡ್ತಾ ಇರ್ಬೋದು.
ಹುಗೆ ಹುಗೆ ಹುಗೆ
ಅಷ್ಟೇನು ರಶ್ ಇರಲಿಲ್ಲ, ಸ್ವಲ್ಪ ಜನ ಇದ್ದರು. ಇಷ್ಟು ಅಂದರೆ ಇಷ್ಟು ಸ್ವಲ್ಪ ದೂರದಷ್ಟು ಕ್ಯೂ ನಿಂತ್ಕೊಂಡು ಹೋಗಿದ್ವಿ ನಾವು. ಎಲ್ಲಿ ತನಕ ವಿಡಿಯೋ ಮಾಡಬಹುದು ನಾನು ಅಲ್ಲಿವರೆಗೂ ವಿಡಿಯೋ ಮಾಡ್ಕೊಂಡಿದ್ದೀನಿ. ದೇವ್ರನ್ನೆಲ್ಲ ತೋರ್ಸೋದಕ್ಕಾಗಿಲ್ಲ, ಯಾಕಂತ ಹೇಳಿದ್ರೆ ಫೋನಲ್ಲಿ ವಿಡಿಯೋ ಮಾಡ್ತೀವಿ ಅಂತ ಹೇಳಿದ್ರೆ ಅವ್ರು ಫೋನ್ ಕಿತ್ತು ಮಡಿಕೋತಾರೆ, ಮುಲಾಜೆ ನೋಡೋದಿಲ್ಲ. ನೆಕ್ಸ್ಟು ಮೇನ್ ದೇವ್ರ ದರ್ಶನ ನೆಕ್ಸ್ಟು ಇದೆ, ಈ ಥರ ಐತೆ. ಇಲ್ಲಿ ವಿಡಿಯೋ ಮಾಡ್ಕೋಬಹುದಿತ್ತು, ಅದಕ್ಕೆ ಮಾಡಿದ್ದೀನಿ. ಮತ್ತು ಹೆಣ್ಣು ದೇವ್ರನ್ನೂ ಕೂಡ ವಿಡಿಯೋ ಮಾಡೋದಕ್ಕೆ ಆಗಲಿಲ್ಲ, ಬಿಡಲಿಲ್ಲ ಅವರು. ನೆಕ್ಸ್ಟು ಇವರು ಅರಿಶಿನ ಕುಂಕುಮ ತೊಗೊಬಂದು ಎಲ್ಲರಿಗೂ ಇಕ್ಕೊಡ್ತಾಯಿದ್ರು ಹಣೆಗೆ. ದೇವಸ್ಥಾನಕ್ಕೆ ಬಂದು ಅಂಗಳದಲ್ಲಿ ಕೂತ್ಕೊಂಡಿಲ್ಲ ಅಂದರೆ ಚೆನ್ನಾಗಿರಲ್ಲ ಅಲ್ವಾ, ಅದಕ್ಕೆ ಕೂತ್ಕೊಂಡಿದ್ವಿ ಸ್ವಲ್ಪ ಹೊತ್ತು. ಅದು ನಾಗರ ದೇವತೆ, ಅಲ್ಲಿ ಲಡ್ಡು ಪ್ರಸಾದನ ಅದ್ರ ಎದುರುಗಡೆ ಕೊಡ್ತಾಯಿದ್ರು. ಆ ವಿಡಿಯೋ ಕ್ಲಿಪ್ಪು ಮಿಸ್ ಆಗಿದೆ, ನಾನು ಅಪ್ಲೋಡ್ ಮಾಡೋದಕ್ಕಾಗಿಲ್ಲ ಅದನ್ನು. ಇದು ಒಳಗಡೆನೇ ಯಾವ ಥರ ಕಾಣುತ್ತೆ ಬೆಟ್ಟ ಅಂತ ಹೇಳಿ. ಫೋಟೋಶೂಟ್ನ ಇಲ್ಲೂ ಕೂಡ ಮಾಡಿಸ್ಕೋತಾರೆ. ಕಂಬಿ ಒಳಗಡೆ ಫೋನ್ ಹಾಕಿ ನಾನು ವಿಡಿಯೋ ಮಾಡಿದ್ದೀನಿ.
ತುಂಬ ಚೆನ್ನಾಗೈತೆ, ಫೋಟೋಶೂಟ್ಗೆಲ್ಲ ಏಳು ಮಾಡಿಸಿದಂತಹ ಜಾಗ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲೇ ಊಟ ಸೌಕರ್ಯನೂ ಕೂಡ ಇತ್ತು ನಮಗೆ. ಒಂದು ಸಲ ಹೋದ ಸಲ ಹೋಗಿದ್ದಾಗ ನಮಗೆ ಊಟ ಸಿಕ್ಕಿರಲಿಲ್ಲ, ಆದರೆ ಈ ಸಲ ಹೋಗಿದ್ದಾಗ ನಮಗೆ ಊಟ ಸಿಕ್ತು ಕೂಡ. ತುಂಬ ಚೆನ್ನಾಗಿ ಮಾಡಿಸಿದ್ರು ಊಟನ. ನೋಡ್ತಾ ಇರ್ಬೋದು ಎಷ್ಟೊಂದು ಜನ ಫೋಟೋಶೂಟೆಲ್ಲ ಮಾಡಿಸ್ಕೋತಿದ್ದಾರೆ ಅಂತ. ನಾನು ಆವಾಗಲೇ ಹೇಳ್ದಂಗೆ ಒಳಗಡೆ ಕಂಬಿ ಒಳಗಡೆ ಫೋನ್ ಹಾಕಿ ವಿಡಿಯೋ ಮಾಡಿರೋದಿದು. ಮತ್ತು ನಾವು ಎಲ್ಲ ಫೋಟೋ ವೀಡಿಯೋಸ್ ಎಲ್ಲ ತೊಗೊಂಡಾದಮೇಲೆ ನಾವು ಏನು ಮಾಡಿದ್ವಿ, ಊಟಕ್ಕೆ ಬಂದು ಕ್ಯೂ ನಿಂತ್ಕೊಂಡ್ವಿ. ನಾನು ಆವಾಗಲೇ ನಮ್ಮ ಯಾರ್ಯಾರು ಹೋಗಿದ್ವಿ ಅಂತ ಸರಿಯಾಗಿ ನಿಮಗೆ ಅಂದರೆ ಫೇಸ್ನ ತೋರಿಸಲಿಲ್ಲ. ನಮ್ಮ ಮಮ್ಮಿ ಮತ್ತು ಸವಿತಾ ಆಂಟಿ ಅಂತ, ಮತ್ತು ಹಿಂದೆಗಡೆ ಇರೋ ಆಂಟಿನೂ ನಮ್ಮ ಮಮ್ಮಿ ಊರಿನವರೇ. ಹಾಗೆ ಬ್ಲಾಕ್ ಡ್ರೆಸ್ ಅಕ್ಕ ನಾನು ಆವಾಗಲೇ ಹೇಳ್ದಾಗೆ ಬಸ್ಸಲ್ಲಿ ಪರಿಚಯ ಆಗಿರುವಂತಹ ಅಕ್ಕ ಅವ್ರು ನಮಗೆ. ಇವರು ಕೂಡ ಮಮ್ಮಿ ಊರ ಆಂಟಿನೇ. ಆ ಆಂಟಿ ಹೆಸರು ರತ್ನಮ್ಮ ಅಂತ ಹೇಳಿ. ಲಕ್ಷ್ಮಿ ಆಂಟಿ ಅಂತ ಅವರು ಕೆಳಗಡೆ ಕೂತ್ಕೊಂಡಿದ್ರು. ಈ ಅಕ್ಕ ಬಸ್ಸಲ್ಲಿ ಪರಿಚಯ ಆಗಿದ್ದಕ್ಕ ನಮಗೆ. ಅದಾದಮೇಲೆ ಊಟನ ನಾನು ಹಾಕಿಸ್ಕೊಂಡು ಬಂದು ಕೂತಿದ್ದೆ. ನಮ್ಮ ಮಮ್ಮಿ ತರುವಾಗ ಆ ವಿಡಿಯೋನೂ ಇರಲಿ ಅಂತ ನಾನು ಕ್ಲಿಪ್ ತೊಗೊಂಡಿದ್ದೀನಿ. ಅನ್ನ ಸಾಂಬಾರು, ತಿಳಿ ಸಾಂಬಾರು ಮಾಡಿದರು, ತರಕಾರಿ ಹಾಕ್ಬಿಟ್ಟು ಚೆನ್ನಾಗಿತ್ತು ಸಾಂಬಾರು. ಊಟ ಎಲ್ಲ ಒಂದೇ ಕಡೆ ಏನು ಕುತ್ಕೊಂಡಿರಲಿಲ್ಲ, ಎಲ್ಲಿ ಕಲ್ಲು ಸಿಗುತ್ತೋ ಅಲ್ಲಲ್ಲಿ ಊಟ ಮಾಡ್ಕೊಂಡು ನಾವು ಅಲ್ಲಿಂದ ಹೊರಟ್ವಿ. ಯಾರೆಲ್ಲ ವೀಡಿಯೋ ನೋಡಿದ್ರಿ, thank you so much, bye.